ಹೆಣ್ಮಗಳು, ಅವನ ಹೆಂಡತಿ, 7 ವರ್ಷದ್ದೊಂದು, 6 ವರ್ಷದ್ದೊಂದೊಂದು ಮಗು, 3 ವರ್ಷದ್ದೊಂದು ಮಗು ಕೊಲೆ ಆಗ್ಬಿಡ್ತಾನೆ. ಪೊಲೀಸ್ನವರು 302 ಕೇಸ್ ರಿಜಿಸ್ಟರ್ ಮಾಡಿದ್ರು, ಕಂಪ್ಲೇಂಟ್ ತೆಗೆದುಕೊಂಡ್ರು. ಆ ಅಮ್ಮಂಗೆ ಓದು ಬರಹ ಇಲ್ಲ, ಅವ್ರವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಂಡ್ರು, ಪೊಲೀಸ್ ಸ್ಟೇಷನ್ ಕರ್ಕೊಂಡ್ರು, ಒಂದು ಬಟ್ಟೆ ಹೊತ್ತಿಸ್ಕೊಂಡ್ರು, ಕಳಿಸ್ಬಿಟ್ರು. ಮುಂದೆ ಆ ಅಮ್ಮಂಗೆ ಏನು ಗೊತ್ತಾಯ್ತು ಅವ್ನ ಗಂಡ ಸತ್ತಿದ್ದ ಬಗ್ಗೆ? ಏನ್ ಗೊತ್ತಾಯ್ತು ವಕೀಲ್ರೆ? ತಿರ್ಗಾ ಡಿಸ್ಟ್ರಿಕ್ಟ್ ಕೋರ್ಟಿಂದ ಚಿತ್ರದುರ್ಗದಿಂದ ಸಮನ್ಸ್ ಬರೋ ತನಕ ಮೊಳಕಾಲ್ಮೂರೊಂದು ಯಾವುದೋ ಹಳ್ಳಿನಲ್ಲಿ ಆದಂಥ ಮರ್ಡರ್ ಬಗ್ಗೆ ಆ ಅಮ್ಮಂಗೇನು ಗೊತ್ತಾಗ್ತಿರ್ಲಿಲ್ಲ. ಯಾವತ್ತೋ 2 ವರ್ಷನೋ 1.5 ವರ್ಷನೋ ಬಿಟ್ಟು ಸಮನ್ಸ್ ಬಂದ್ರೆ ಅವತ್ತು ಹೋಗ್ಬೇಕು. ಅಲ್ಲಿ ಯಾರೋ ಸರ್ಕಾರಿ ಅಧಿಕಾರಿ ಇರ್ತಾರೆ, ಅವ್ರಿಗೆ ಈ ಥರ ತೊಗೊಂಡೋಗಿ ತೋರಿಸ್ತಾರೆ, ಪ್ರಾಸಿಕ್ಯೂಟ್ರಿಗೆ ಹೇಳ್ತಾರೆ ಹೋಗಿ ನೋಡು ಅಂತ. ಆ ಥರ ಕಾನ್ಸ್ಟೇಬಲ್ ಕರ್ಕೊಂಡೋಗಿ ಪ್ರಾಸಿಕ್ಯೂಟರ್ ರೂಮಿಗೆ ಬಿಡ್ತಾರೆ. ಅಯ್ಯಮ್ಮನ್ ಕೇಳ್ತಾರೆ, ಏನಮ್ಮ ಸತ್ತೋದ ರಂಗಸ್ವಾಮಿ ಏನಾಗ್ಬೇಕು ನಿಮಗೆ? ನನ್ನ ಗಂಡ ಸ್ವಾಮಿ. ಯಾಕೆ ಸತ್ತೋದ? ನನ್ಗೇನು ಗೊತ್ತು ಸ್ವಾಮಿ. ಏ ಹಿಂಗೆ ಹೇಳಿದ್ರೆ ಆಗೋದಿಲ್ಲ ಕೋರ್ಟ್ನಲ್ಲಿ. ನೋಡು ಇಲ್ಲಿ ನಿಂತಿದ್ದಾನಲ್ಲ, ಫೋಟೋ ತೋರಿಸ್ಬಿಟ್ಟಿವ್, ಅಲ್ಲಿ ನಿಂತಿರ್ತಾನೆ ಕೋರ್ಟಲ್ಲಿ, ಇವನೇ ಚಾಕು ತಕೊಂಡು ನಿನ್ನ ಗಂಡನ ಹೊಟ್ಟೆಗೆ ತೀವ್ದ ಅಂತ ಹೇಳ್ಬೇಕು ಅಂತ. ಇಲ್ರಿ ಯಜಮಾನ್ರೇ, ಹಂಗ ಆಗಿರ್ಲಿಲ್ಲ ರೀ, ತಲೆಗೆ ಕೊಡ್ಲಿಲ್ಲ ಹೊಡೆದಿದ್ದಾರೆ. ಏ ಅಲ್ಲೇನು ಬರ್ದಿದ್ಯೋ ಅದು ಹೇಳ್ಬೇಕಮ್ಮ ಅಂತ.